ಕಾಂಗ್ರೆಸ್ನ ಶಾಸಕರುಗಳು ಕೌಂಟರ್ ಮಾಡ್ತಿರೋದು ಯಾರು ಯಾಕೆ ಮಾತಾಡ್ತಿದ್ದಾರೆ?
ಸಚಿವರು ಸುದ್ದಿಗೋಷ್ಠಿ ಮಾಡಿದ್ದು, ಒಕ್ಕಲಿಗ ಸಚಿವರು.
ನನಗೆ ಯಾವ ಸುದ್ದಿನೂ ಗೊತ್ತಿಲ್ಲ, ಯಾರು ಪ್ರೆಸ್ ಮಾಡಿದಾರಂತೂ ಗೊತ್ತಿಲ್ಲ. ನಾನು ಎಲೆಕ್ಷನ್ ಬಿಸಿ ಇದ್ದೀನಿ, ನನಗೆ ಯಾರ ಹತ್ರ ಮಾತಾಡ್ಸೋಂಥ ಅವಶ್ಯಕತೆನೂ ಇಲ್ಲ.
ಸರ್,
ನಾನು ಯಾವ ಸ್ಟ್ರೈಕ್ ಮಾಡಿಸೋಂಥ ನನಗೂ ಅವಶ್ಯಕತೆ ಇಲ್ಲ. ಸ್ಟ್ರೈಕ್ ಮಾಡೋಂಥ ಅವಶ್ಯಕತೆನೂ ಇಲ್ಲ. ಬೇರೆಯವ್ರ ಮೇಲೆ ಆರೋಪ ಮಾಡೋಂಥ ಅವಶ್ಯಕತೆನೂ ಇಲ್ಲ. ನೆರೆಟಿವ್ ಬದಲಾವಣೆ ಮಾಡೋಂಥ ಅವಶ್ಯಕತೆನೂ ಇಲ್ಲ. ಯಾರು ಏನ್ ನನಗೆ ಅವಶ್ಯಕತೆ ಇಲ್ಲ. I am a head of the political party. I know what I am doing. If one small involvement I been involved, I am ready for any any. ಈಗ ನಾನು ಅದನ್ನು ಮಾತಾಡಕ್ಕೆ ಹೋಗಲ್ಲ. Time will answer. ಎಲ್ಲದಕ್ಕೂ ಉತ್ತರ ಕೊಡ್ತದೆ. ಈಗ ನಾನು ಉತ್ತರ ಕೊಡೋದು.
ಅವತ್ತು ಮಹಾನಾಯಕ ಅಂದ್ರೆ ಇವತ್ತು ತಿಮಿಂಗಿಲ.
ತಿಮಿಂಗಿಲ ತಿಮಿಂಗಿಲ ಹೆಸರು ಹೇಳ್ತಿದ್ದಂಗೆ ಅವ್ನ ಅರೆಸ್ಟ್ ಮಾಡ್ತಿದ್ದಾರೆ ಅಂತ.
ಸರ್ಕಾರದಲ್ಲಿ ಸರ್ ಏನಂದ್ರೆ ಸರ್ಕಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ದೊಡ್ಡ ತಿಮಿಂಗಲ ಹಿಡಿಬೇಕಾಗಿದೆ.
ಸರ್, ಈಗ
ಅವ್ರನ್ನ ಹಿಡಿದ್ರೆ ಎಲ್ಲವೂ ಕೂಡ ಹೊರಗೆ ಬರುತ್ತೆ.
ಅದಕ್ಕೆ ದೇವರಾಜ್ ಗೌಡನು ಅರೆಸ್ಟ್ ಮಾಡ್ಸಿದ್ದಾರೆ ಅಂತ.
ಬೇಕು ಅವ್ರು ಹಿಡಿದು ಬಡ್ದು ಎಲ್ಲಾರು ತಂದು ಒಳಗೆ ಹಾಕಿ ಅವ್ರೇನು ನುಗ್ಕೊಳ್ಳಿ ನುಗ್ಕೊಳ್ಳಿ. ನಾನೇನು ಬರೀ ಎಕ್ಸಿಬಿಟ್ರು, ನಾನು ಡೈರೆಕ್ಟರ್ ಅಲ್ಲ, ಪ್ರೊಡ್ಯೂಸರ್. I am an exhibitor, theatre exhibitor ನಾನು.
ದೇವೇಗೌಡರ ಕುಟುಂಬ ಕಳಂಕ ತರೋದಕ್ಕೆ ರೇವಣ್ಣ ಬಂಧಿಸಿದ್ದಾರೆ ಅಂತ ಹೇಳಿದ್ದಾರೆ.
ನನಗೂ ಹೊಟ್ಟೆವ್ರಿ ಪಾಪ. I feel sorry for it. ನನಗೂ ಪಾಪ ಆಗ್ಬಾರ್ದು, ಒಂದು ದೊಡ್ಡ ಕುಟುಂಬ ಇವೆಲ್ಲ ಆಗ್ಬಾರ್ದು ಅಂತ ನನಗೂ I feel sorry for it. ಅವ್ರಿಗೆ ನಮ್ಮ ಕೈಲಿ ಏನಾದ್ರು ಬಯಸ್ಕೊಳ್ಳಿ, ನನಗೆ ಯಾವ ಕಾರಣಕ್ಕೂ ಕೆಟ್ಟ ಬಯಸೋನಲ್ಲ, ನನಗೆ ಅವಶ್ಯಕತೆ ಇಲ್ಲ. I believe in law of nature. ಪ್ರಕೃತಿ ನಿಯಮ ಅಂತ ಇದೆ. ನಾನು ಅನುಭವಿಸಿರೋನು ನಾನು ಅನುಭವಿಸಿರೋನು ರಾಜಕಾರಣದಲ್ಲಿ ಷಡ್ಯಂತ್ರ ಅನುಭವಿಸಿರೋನು. ನಾನು ಎಷ್ಟು ಗಟ್ಟಿಯಾಗಿದ್ದೀನಿ, ಎಷ್ಟು ಧೈರ್ಯವಾಗಿದ್ದೀನಿ, ಎಷ್ಟು ಆತ್ಮವಿಶ್ವಾಸದಿಂದ ಇದ್ದೀನಿ ಅಂತ ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ನನಗೆ ದೇವರು ನನಗೆ ಎಲ್ಲಾ ತರದ ರಕ್ಷಣೆ ಕೂಡ ನನಗೆ ಮಾಡಿದ. ನಾನು ಯಾರಿಗೂ ಕೆಟ್ಟ ಬಯಸುದಿಲ್ಲ. ಭಗವಂತ ಎಲ್ಲ ನೋಡ್ಕೊಳ್ಳಿ. ಬಟ್ ಕುಮಾರಣ್ಣಂಗೆ ಮಾತ್ರ ನನ್ನ ಬ್ರದರ್ಗೆ ಅಸೆಂಬ್ಲಿ ಉತ್ತರ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.